ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಐದೇ ನಿಮಿಷಕ್ಕೆ ನಿಮ್ಮ ಮುಖ ಬ್ರೈಟಾಗಿ ಶೈನಾಗಿ ಕಾಣಬೇಕು ಅಂದರೆ ಇದೊಂದು ಫೇಶಿಯಲ್ನ ಮನೇಲೇ ನೀವು ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಹಾಗೆ ಕೊಬ್ಬರಿ ಎಣ್ಣೆಯಿಂದ ಇಷ್ಟೊಂದು ಕಾಂತಿ ಬರೋಕ್ಕೆ ಸಾಧ್ಯನಾ ಅಂತ ನಿಮಗೇನೆ ಆಶ್ಚರ್ಯ ಆಗುತ್ತೆ. ನಿಮ್ಮ ಮುಖದಲ್ಲಿ ಕಪ್ಪು ಕಲೆ ಇರಲಿ, ಪಿಗ್ಮೆಂಟೇಷನ್ ಇರಲಿ, ಕಳೆಗುಂದಿರಲಿ, ಏನೇ ಒಂದು ಚರ್ಮದ ಸಮಸ್ಯೆ ಇದ್ರೂ ಇದು ಹೋಗಿಸುತ್ತೆ. ಹಾಗೆ ನಿಮ್ಮ ಮುಖ ಶೈನ್ ಆಗಿ ಬ್ರೈಟಾಗಿ ಕಾಣೋಕ್ಕೆ ಈ ಫೇಶಿಯಲ್ ನಿಮಗೆ ಹೆಲ್ಪ್ ಮಾಡುತ್ತೆ. ಹೌದು, ನಿಮ್ಮ ಮುಖದಲ್ಲಿ ಎಷ್ಟೇ ಕಲೆಗಳಿರಲಿ, ರಿಂಕಲ್ಸ್ಗಳು ಬಿದ್ದಿರಲಿ, ಕ್ರಮೇಣವಾಗಿ ಇದು ಕಡಿಮೆ ಮಾಡ್ತಾ ಬರುತ್ತೆ. ಹಾಗೆ ನಿಮಗೆ ಇನ್ಸ್ಟಂಟಾಗಿ ಗ್ಲೋ ಆ್ಯಂಡ್ ಶೈನನ್ನು ಈ ಫೇಶಿಯಲ್ ನಿಮಗೆ ಕೊಡುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಕೊಬ್ಬರಿ ಎಣ್ಣೆನ ನಾನು ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಆದಷ್ಟು ಪ್ಯೂರ್ ಆಗಿರೋದನ್ನ ನೀವು ತೊಗೊಳ್ಳಿ. ಯಾವುದೇ ಫಂಕ್ಷನ್ ಇರಲಿ, ಸಮಾರಂಭ ಆಗಲಿ, ಇದೊಂದು ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡಿಕೊಂಡು ರೆಡಿಯಾಗಿ ಹೋಗಿ ಎಷ್ಟೊಂದು ಕಳೆಯಾಗಿ ಕಾಣಿಸ್ತೀರಾ ಅಂದರೆ, ನಾನು ಕೂಡ ಏನೇ ಒಂದು ಫಂಕ್ಷನ್ ಇದ್ರೂ ಇದೇ ಮೆಥಡನ್ನ ಫಾಲೋ ಮಾಡೋದು. ನೋಡಿ, ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಎರಡೇ ಸ್ಪೂನು ಕೊಬ್ಬರಿ ಎಣ್ಣೆ ಸಾಕು. ಹಾಗೆ ಹಸಿ ಹಾಲು, ಹಾಲು ಬಿಸಿ ಮಾಡಿರಬಾರ್ದು, ರಾ ಮಿಲ್ಕ್ ಅಂತ ಹೇಳ್ತಾರಲ್ಲ, ಆ ರೀತಿ ಬಿಸಿ ಮಾಡದೇ ಇರೋವಂಥ ಹಾಲನ್ನ ನೀವು ಸೇರಿಸ್ಕೊಳ್ಳಿ. ಸ್ಪೂನ್ ತುಂಬ ಚಿಕ್ಕದಿರೋದ್ರಿಂದ ನಾನು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಂಡ್ರೆ ಎರಡು ಸ್ಪೂನ್ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಜಾಸ್ತಿನೂ ಆಗಬಾರ್ದು, ಹಾಲು ಜಾಸ್ತಿ ಆಗಬಾರ್ದು, ಹಾಗೆ ಕೊಬ್ಬರಿ ಎಣ್ಣೆನೂ ಜಾಸ್ತಿ ಆಗಬಾರ್ದು. ಹಾಗೆ ನೆಕ್ಸ್ಟ್ ನಾನು ಇದಕ್ಕೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಆಗಲ್ಲ ಬೇಗ, ಅದಕ್ಕೋಸ್ಕರ ಮೊದಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಯಾಕಪ್ಪ ಅಂದರೆ ನಿಮ್ಮ ಮುಖನ ಕ್ಲೆನ್ಸ್ ಮಾಡುವಂಥ ಗುಣ ಹೊಂದಿದೆ. ಹಾಗೆ ಎಷ್ಟೇ ರಿಂಕಲ್ಸ್ ಬಿದ್ದರೂ, ಒಂದು ಸ್ವಲ್ಪ ಡ್ರೈ ಆದ್ರೂ ಕೂಡ ಈ ಕೊಬ್ಬರಿ ಎಣ್ಣೆಯಿಂದ ಹೋಗಿಸ್ಬೋದು. ಹಾಗೆ ಹಾಲು, ನೀವು ಮುಖಕ್ಕೆ ಮಿಲ್ಕ್ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನ ಸಾಫ್ಟ್ ಮಾಡುತ್ತೆ, ಸ್ಕಿನ್ನಲ್ಲಿರೋ ಕೊಳೆನ ತೆಗೆದಾಕುತ್ತೆ. ಹಾಗೆ ಸ್ಕಿನ್ನ ಬ್ಲೀಚ್ ಮಾಡೋಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ, ಬ್ರೈಟ್ ಕೂಡ ಆಗುತ್ತೆ. ಹಾಗೆ ನೆಕ್ಸ್ಟ್ ನಾನು ಗ್ಲಿಸರಿನ್ನ ತೊಗೋತಾ ಇದ್ದೀನಿ. ಗ್ಲಿಸರಿನ್ ಕೂಡ ಅಷ್ಟೇ, ಮುಖಕ್ಕೆ ಚರ್ಮಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಇದು ಕೂಡ ನಿಮ್ಮ ಮುಖದಲ್ಲಿ ಡೆಡ್ ಸೆಲ್ಸ್ ಇದ್ದರೆ ಕೂಡ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ next aloe vera gel. Aloe vera gel ಕೂಡ ನಿಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆಯದಂತ ಎಲ್ಲರಿಗೂ ಗೊತ್ತಿರುತ್ತೆ. ಎಂಥವರು ಕೂಡ ಅಲೋವೆರಾ ಜೆಲ್ನ ಯೂಸ್ ಮಾಡೇ ಮಾಡ್ತೀರಾ. ಸ್ಕಿನ್ನ ಸಾಫ್ಟ್ ಮಾಡೋಕ್ಕೆ, ರಿಂಕಲ್ಸ್ ಇಲ್ಲದೆ ಇರೋ ಥರ, ಡಾರ್ಕ್ ಸ್ಪಾಟ್ಸ್ ಹೋಗೋಕ್ಕೆ ಎಲ್ಲದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದಾದ ಮೇಲೆ ನಾನು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ತಾ ಇದ್ದೀನಿ. ಇದಂತೂ ನಿಮ್ಮ ಸ್ಕಿನ್ನ ಸಖತ್ ಬ್ರೈಟ್ ಹಾಗೆ ಶೈನ್ ಆಗೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಹದಕ್ಕೆ ಬರುತ್ತೆ. ಎಲ್ಲ ಕೂಡ ನಾವು ಆಯಿಲ್ ಹಾಕಿರ್ತೀವಲ್ಲ, ಕೊಕೊನಟ್ ಆಯಿಲು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಷ್ಟು ಹೊತ್ತು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ಇದಕ್ಕೆ ನಾನು ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರಂತೂ ನಿಮ್ಮ ಸ್ಕಿನ್ಗೆ ಶೈನ್ ಆಗಲಿಕ್ಕೆ, ಯಾವುದೇ ರೀತಿಯ wrinkles, dark dark spots, pigmentation ಏನೇ ಇದ್ದರೂ ಕೂಡ ಇದನ್ನು ಇದು ಹೋಗ್ಸೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ ಮೊಸರು. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿದ ತಕ್ಷಣ ಐದೇ ನಿಮಿಷಕ್ಕೆ ನಿಮ್ಮ ಮುಖ ಎಷ್ಟು ಶೈನ್ ಆ್ಯಂಡ್ ಬ್ರೈಟ್ ಆಗುತ್ತೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ. ನೀವೇ ಒಮ್ಮೆ ಟ್ರೈ ಮಾಡಿ ನೋಡಬೇಕು. ಮನೇಲೇ ಯಾವುದೇ ಖರ್ಚಿಲ್ದೇ ಮನೇಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ಮುಖನ ಇಷ್ಟು ಚೆನ್ನಾಗಿ ಮಾಡ್ಕೋಬೋದಾ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ನೋಡಿ, ಈ ಕ್ರೀಮು ಈ ರೀತಿ ಬರಬೇಕು. ಒಳ್ಳೆ ಕ್ರೀಮ್ ಥರ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇಷ್ಟು ಅದಕ್ಕೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಕೊಬ್ಬರಿ ಎಣ್ಣೆ ಹಾಕಿರ್ತೀರಲ್ಲ, ಕೊಬ್ಬರಿ ಎಣ್ಣೆ ಹಾಲು ಹಾಲು ಬೇಗ ಮಿಕ್ಸ್ ಆಗಲ್ಲ. ಅದು ಮಿಕ್ಸ್ ಆಗೋ ತನಕನೂ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಸ್ಕಿನ್ಗೆ ಅಪ್ಲೈ ಮಾಡ್ತಿದ್ದಂಗೆ ನಿಮಗೆ ಡ್ರೈ ಸ್ಕಿನ್ ಆಗಲಿ, ಏನೇ ಒಂದು ಸನ್ ಟ್ಯಾನ್ ಆಗಿರುತ್ತಲ್ಲ, ನಿಮಗೆ ಟ್ಯಾನಿಂಗ್ ಎಲ್ಲನೂ ಹೋಗಿಸುತ್ತೆ. ಇವಾಗ ರೆಡಿ ಆಗಿದೆ. ಮುಖಕ್ಕೆ ಅಪ್ಲೈ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಇದು ರೆಡಿ ಆಯ್ತಲ್ವ, ಇದನ್ನು ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಯೂಸ್ ಮಾಡ್ಬೋದು. ಯಾವ್ಯಾವುದೋ ಕ್ರೀಮ್ ತಂದು ಅಪ್ಲೈ ಮಾಡೋ ಬದಲು ಈ ರೀತಿಯಾಗಿ ನೀವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಕಾಣುತ್ತೆ ಮುಖ ಅಂದರೆ ಅದು ಹೇಳೋಕ್ಕಾಗಲ್ಲ. ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಯಾವುದೇ ಖರ್ಚಿಲ್ದೇ ಆರಾಮಾಗಿ ಮನೆಯಲ್ಲೇ ಗ್ಲೋ ಆಗಿ ಶೈನ್ ಆಗಿ ಕಾಣುವಂಥ ಫೇಶಿಯಲ್ ಇದು. ನೋಡಿ, ಎಷ್ಟು ಚೆನ್ನಾಗಿ ಒಂದೊಳ್ಳೆ ಕ್ರೀಮ್ ಅಪ್ಲೈ ಮಾಡ್ತಿದ್ದೀನಿ, ನಾನು ಯಾವುದೋ ಫೇಸ್ ವಾಶ್ ಅಪ್ಲೈ ಮಾಡ್ತಿದ್ದೀನಿ ಅನ್ನೋ ಥರ ಫೀಲ್ ಆಗುತ್ತೆ. ಇದು ಅಪ್ಲೈ ಮಾಡಿ ವಾಶ್ ಮಾಡಿದ ತಕ್ಷಣ ನಿಮ್ಮ ಮುಖ ಎಷ್ಟು ಕಾಂತಿಯಾಗಿ ಕಳೆಯಾಗಿ ಕಾಣಿಸುತ್ತೆ ಅಂದರೆ ಏನೋ ಫ್ರೆಶ್ನೆಸ್ ಕಾಣ್ತೀರಾ ನೀವು. ತುಂಬಾ ಫ್ರೆಶ್ ಅನಿಸುತ್ತೆ ಸ್ಕಿನ್ನು. ನೀವು ಇದು ಮುಖಕ್ಕಷ್ಟೇ ಅಲ್ಲದೆ ಕೈಕಾಲ್ಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಎಷ್ಟೋ ಜನಕ್ಕೆ ಕೈಕಾಲುಗಳು ಡ್ರೈ ಆಗಿರುತ್ತಲ್ಲ, ಅಂಥವರು ಈ ಫೇಶಿಯಲ್ನ ಕೈಗೆ ಕಾಲಿಗೆ ಅಪ್ಲೈ ಮಾಡಿದ್ರೆ ತುಂಬ ತುಂಬ ಸಾಫ್ಟ್ ಆಗುತ್ತೆ. ಯಾವ್ಯಾವುದೋ ಕ್ರೀಮ್ ತಂದು ಅಪ್ಲೈ ಮಾಡೋ ಬದಲು ಈಸಿಯಾಗಿ ಇದನ್ನು ನೀವು ಅಪ್ಲೈ ಮಾಡ್ಕೋಬೋದು. ನೆಕ್ಸ್ಟ್ ಇದಾದಮೇಲೆ ನಾನು ನಿಮಗೆ ಒಂದು ಇನ್ನೂ ಮುಖ ಬ್ರೈಟ್ ಆಗಬೇಕು, ಸ್ವಲ್ಪ ಆಯಿಲ್ ಆಯಿಲಿ ಅನಿಸ್ತಿರುತ್ತಲ್ಲ, ನಾವು ಫಸ್ಟ್ ಮೆಥಡ್ ಯೂಸ್ ಮಾಡಿದ ಮೇಲೆ ಆಯಿಲ್ ಸ್ವಲ್ಪ ಆಯಿಲ್ ಆಯಿಲ್ ಆಗಿರುತ್ತೆ ಮುಖ. ಅದಾದಮೇಲೆ ಈ ಸ್ಕ್ರಬ್ನ ನೀವು ಯೂಸ್ ಮಾಡೋದ್ರಿಂದ ಆಯಿಲ್ನೆಸ್ ಹೋಗಿಬಿಟ್ಟು ಫುಲ್ ಬ್ರೈಟಾಗಿ ಶೈನ್ ಆಗುತ್ತೆ ಮುಖ. ಅದು ಫಸ್ಟ್ ಮೆಥಡ್ ಆದಮೇಲೆ ಇದನ್ನು ನೀವು ಮಾಡಲೇಬೇಕು. ಮಾಡಿಲ್ಲ ಅಂದರೂ ಏನೂ ಪ್ರಾಬ್ಲಮ್ ಇಲ್ಲ.
ಮಾಡಬೇಕು ಯಾಕಂದರೆ ಆಯಿಲ್ನೆಸ್ ಎಲ್ಲ ಹೋಗಿಬಿಟ್ಟು ಫುಲ್ ಬ್ರೈಟ್ ಆಗುತ್ತೆ ಸ್ಕಿನ್ನು. ಅದಕ್ಕೋಸ್ಕರ ನಾನು ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇದಕ್ಕೂ ಕೂಡ ಸೇಮ್ ಕಾಸದೇ ಇರೋವಂಥ ಹಾಲನ್ನು ಸೇರಿಸ್ತಾ ಇದ್ದೀನಿ. ಇದಾದಮೇಲೆ ಮೇನ್ ಇಂಗ್ರೀಡಿಯೆಂಟ್ ಇದು ಟೊಮೊಟೊ ಜ್ಯೂಸನ್ನ ಹಾಕಬೇಕು. ಇದು ಕೂಡ ನಿಮ್ಮ ಸ್ಕಿನ್ಗೆ ತುಂಬಾ ಶೈನ್ ಆಗೋಕ್ಕೆ, ಯಾವುದೇ ಡೆಡ್ ಸೆಲ್ಸ್ ಇದ್ರೂ, ಡ್ರೈ ಸ್ಕಿನ್ ಇದ್ರೂ, ಪಿಗ್ಮೆಂಟೇಷನ್ ಏನೇ ಇದ್ರೂ ಹೋಗ್ಸೋಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ನೀವು ಇನ್ನೊಂದು ಅಂದರೆ ನನ್ನ ಮುಖ ಮೊದಲಿನ ವೀಡಿಯೋದಲ್ಲಿ ನಾನು ಸೆವೆನ್ ಡೇಸ್ ಪಿಂಪಲ್ ಚಾಲೆಂಜ್ನ ತೋರಿಸಿದ್ನಲ್ಲ, ಎಷ್ಟು ಪಿಂಪಲ್ ಆಗಿತ್ತು, ಇವಾಗ ಎಷ್ಟು ಕ್ಲೀನಾಗಿದೆ. ಹೇಗೆ ಅಂದರೆ ನಾನು ಮಾಡೋವಂಥ ಹೋಮ್ ರೆಮಿಡಿಯಿಂದನೇ ನನ್ನ ಮುಖ ಇಷ್ಟು ಕ್ಲೀನ್ ಆಗಿರೋದು. ನನ್ನ ಹಳೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇತ್ತು ಮುಖ, ಇವಾಗ ಯಾವ ರೀತಿ ಚೇಂಜ್ ಆಗಿದೆ ಅಂತ ಗೊತ್ತಾದರೆ ನೀವು ಕೂಡ ಹೋಮ್ ರೆಮಿಡಿ ಟ್ರೈ ಮಾಡ್ತೀರಾ. ನಾನು ಕೂಡ ಎಷ್ಟೊಂದು ಕೆಮಿಕಲ್ ಕ್ರೀಮ್ಗಳನ್ನ ಯೂಸ್ ಮಾಡಿದ್ದೀನಿ. ಯಾರೋ ಹೇಳಿದ್ರು, ಮೊಬೈಲಲ್ಲಿ ನೋಡಿಬಿಟ್ಟು, ಇನ್ಸ್ಟಾದಲ್ಲಿ ನೋಡಿಬಿಟ್ಟು ಎಲ್ಲನೂ ಕ್ರೀಮ್ ಯೂಸ್ ಮಾಡಿ ತುಂಬಾ ಮುಖ ಹಾಳು ಮಾಡ್ಕೊಂಡಿದ್ದೆ. ಇವಾಗ ಇಷ್ಟರ ಮಟ್ಟಿಗೆ ನನ್ನ ಸ್ಕಿನ್ ಕರೆಕ್ಟ್ ಇದೆ ಅಂದರೆ, ಸರಿ ಆಗಿದೆ ಅಂದರೆ ಇದು ಒಂದು ಹೋಮ್ ರೆಮಿಡಿಯಿಂದನೇ ನನಗೆ ಇಷ್ಟೊಂದು ರಿಸಲ್ಟ್ ಸಿಕ್ಕಿರೋದು. ನೋಡಿ, ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಗೆ ಹಾಲು, ಅದ್ರ ಜೊತೆ ಟೊಮೊಟೊ ಜ್ಯೂಸನ್ನ ಹಾಕ್ಬಿಟ್ಟು ನಾನು ಸ್ಕ್ರಬ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಅಪ್ಲೈ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಎಷ್ಟು ಕಾಂತಿ ಬರುತ್ತೆ ಅಂದರೆ ಬ್ರೈಟ್ ಆಗುತ್ತೆ ಸ್ಕಿನ್ನು. ಫಸ್ಟ್ ಮೆಥಡಲ್ಲಿ ಸ್ವಲ್ಪ ಆಯಿಲ್ನೆಸ್ ಸ್ಕಿನ್ ಆಗಿರುತ್ತೆ. ಇವಾಗ ನಾನು ಫಸ್ಟು ಮೆಥಡ್ ಮುಖ ವಾಶ್ ಆದಮೇಲೆ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಮಿಕ್ಸ್ ಮಾಡೋಕ್ಕೆ ಬ್ರಷ್ ಯೂಸ್ ಮಾಡಿದ್ದು ಅಷ್ಟೇ, ನಾನು ಬ್ರಷಲ್ಲೇ ಅಪ್ಲೈ ಮಾಡಬೇಕಂತ ಏನಿಲ್ಲ. ಬ್ರಷಲ್ಲಿ ಮಿಕ್ಸ್ ಆಗಿರೋದನ್ನ ತೆಗಿಯೋಕ್ಕೋಸ್ಕರ ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಕೈಯಲ್ಲೇ ನೀಟಾಗಿ ಸ್ಕ್ರಬ್ ಮಾಡ್ಕೋತೀನಿ. ನಾವು ಈ ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ, ಅಕ್ಕಿ ಹಿಟ್ಟು ಹಿಟ್ಟಿಂದ ಸ್ಕಿನ್ ಟೈಟ್ ಆಗ್ತಾ ಬರುತ್ತೆ. ಹಾಗೆ ಜೋತು ಬೀಳುತ್ತಲ್ಲ, ಕೆನ್ನೆಗಳು ಜೋತು ಬೀಳೋದಾಗಲಿ, ವಯಸ್ಸಾಗಿರೋ ಥರ ಕಾಣ್ತಾರಲ್ಲ ಅವರು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ತುಂಬಾ ಯೂಸ್ ಆಗುತ್ತೆ ನಿಮಗೆ, ಸ್ಕಿನ್ ಟೈಟ್ ಆಗ್ತಾ ಬರುತ್ತೆ. ಇದನ್ನು ಬಳಸೋದ್ರಿಂದ ನಿಮ್ಮ ವಯಸ್ಸು ಯಾರಿಂದನೂ ಕಂಡುಹಿಡಿಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ ಸ್ಕಿನ್ನು. ನೋಡಿ, ಇವಾಗ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡೋದು ಯಾಕೆ ಅಂದರೆ ನಿಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ನೆಲ್ಲ ಇರುತ್ತಲ್ಲ, ಹಾಗೆ ಡೆಡ್ ಸೆಲ್ಸ್ ಏನಾದರೂ ಇದ್ದರೆ ಅವೆಲ್ಲ ಹೋಗುತ್ತೆ. ಹಾಗೆ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಲೇಯರ್ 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 ಹೋಗ್ತಾ ಬರುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು. ಹಾಗೆ ಸೆನ್ಸಿಟಿವ್ ಸ್ಕಿನ್ ಇರೋರು ತುಂಬ ಸ್ಕ್ರಬ್ ಮಾಡೋಕ್ಕೆ ಹೋಗಬೇಡಿ, ಮುಖನ ಉಜ್ಜೋಕ್ಕೆ ಹೋಗಬೇಡಿ, ಉರಿ ಬರೋ ಚಾನ್ಸಸ್ ಇರುತ್ತೆ. ಇದು ಯಾವ ರೀತಿ ಡಿಪೆಂಡ್ ಆಗುತ್ತೆ ಅಂದರೆ, ಅಕ್ಕಿ ಹಿಟ್ಟು ತುಂಬ ನುಣ್ಣಗೆ ಇದ್ದರೆ ನಿಮಗೆ ಏನೂ ಸ ಸ್ಕಿನ್ ಅಲರ್ಜಿ, ಆ ಸ್ಕಿನ್ ಉರಿ ಬರಲ್ಲ.
ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮನೇಲೇ ಮಾಡಿದ್ರಿಂದ ತರ್ತರಿಯಾಗಿ ರುಬ್ಬಿದ್ದೀನಿ. ಯಾಕಂದರೆ ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟನ್ನ ಸ್ವಲ್ಪ ತರಿಯಾಗಿ ರುಬ್ಬಿದ್ರಿಂದ ಜಾಸ್ತಿ ಸ್ಕ್ರಬ್ ಮಾಡೋಕ್ಕೆ ಹೋಗಲ್ಲ. ಇವಾಗ ಇದು ಡ್ರೈ ಆದಮೇಲೆ ಹದಿನೈದು ನಿಮಿಷ ಬಿಡ್ತಾಯಿದ್ದೀನಿ. ಬಿಟ್ಟು ಇವಾಗ ವಾಶ್ ಮಾಡ್ಕೊಂಬರ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಶೈನ್ ಬಂತು ಅಂತ. ಹಾಗೆ ನೀವು ಫಸ್ಟ್ ಮೆಥಡಲ್ಲಿ ರೆಡಿ ಮಾಡ್ಕೊಂಡಿರೋ ಅಂಥ ಫೇಶಿಯಲ್ನ ಕೈಕಾಲ್ಗೂ ಕೂಡ ಅಪ್ಲೈ ಮಾಡ್ಕೋಬೋದು ಅಂತ ಹೇಳಿದ್ನಲ್ಲ, ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಕೈ ಡ್ರೈ ಆಗಿರುತ್ತೆ, ಎಷ್ಟೋ ಜನಕ್ಕೆ ಕೈ ಸುಕ್ಕಟ್ಟಿರುತ್ತೆ, ಅಂಥವರು ಈ ಕ್ರೀಮ್ನ ಯೂಸ್ ಮಾಡಿ, ಈ ಫೇಶಿಯಲ್ನ ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ಸುಕ್ಕಟ್ಟಿರೋ ಕೈಗಳೆಲ್ಲ ಸಖತ್ ಸಾಫ್ಟ್ ಅನಿಸುತ್ತೆ. ನಿಮ್ಮ ಕೈ ಎಷ್ಟು ಸಾಫ್ಟ್ ಅನಿಸುತ್ತೆ ಅಂದರೆ ಮುಟ್ತಾ ಇದ್ದರೆ ಚಿಕ್ಕ ಮಕ್ಳ ಕೈ ಅನ್ನೋ ಥರ ಫೀಲ್ ಬರುತ್ತೆ. ಹಾಗೆ ಕಾಲಿಗೆ, ಕೈ ಕಾಲಿಗೆ, ನೀವು ಹೋಲ್ ಬಾಡಿಗೆ ಅಪ್ಲೈ ಮಾಡ್ಕೋಬೋದು, ತುಂಬಾ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಹಾಗೆ ಕೆಲವರಿಗೆ ಹಿಮ್ಮಡಿ ಡ್ರೈ ಆಗ್ತಾ ಬಂದಿರುತ್ತೆ, ಇನ್ನೇನು ಕಾಲು ಒಡೆಯುತ್ತೇನೋ, ಹಿಮ್ಮಡಿ ಒಡೆಯುತ್ತೇನೋ ಅನ್ನೋ ಫೀಲ್ ಬರ್ತಾ ಇರುತ್ತಲ್ಲ, ಅಂಥವ್ರು ಈ ರೀತಿ ಯೂಸ್ ಮಾಡೋದ್ರಿಂದ ಹಿಮ್ಮಡಿ ಒಡೆಯೋದನ್ನ ತಪ್ಪಿಸ್ಕೋಬೋದು. ತುಂಬಾ ಸಾಫ್ಟ್ ಆಗುತ್ತೆ. ಇದು ಒನ್ ಟೈಮ್ ಅಪ್ಲೈ ಮಾಡಿದ್ರೆ ನಿಮಗೇ ಗೊತ್ತಾಗುತ್ತೆ. ಇದನ್ನು ರೆಡಿ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು, ಟೂ ತ್ರೀ ಡೇಸ್ ಯೂಸ್ ಮಾಡ್ಬೋದು. ಬಟ್ ಬೇಡ, ನೀವು ಫ್ರೆಶ್ ಆಗಿರೋದನ್ನೇ ಮಾಡಿಕೊಂಡ್ರೆ, ಬೇಕಾದಷ್ಟು ರೆಡಿ ಮಾಡಿಕೊಂಡ್ರೆ ವಾರಕ್ಕೆ ಎರಡು ಮೂರು ಟೈಮಿನ ಟೈಮ್ ನೀವು ಯೂಸ್ ಮಾಡ್ಬೋದು. ತುಂಬಾ ಸಾಫ್ಟ್ ಆಗ್ತಾ ಬರುತ್ತೆ ಸ್ಕಿನ್ನು. ಚಿಕ್ಕ ಮಕ್ಕಳಿಗೆ ಕೈಕಾಲು ಒಡೆಯೋದು, ಡ್ರೈ ಆಗ್ತಾ ಬರೋದು, ಒಂಥರ ಏನು ಇದಕ್ಕೆ ಪೋಷಣೆಯೇ ಇಲ್ಲ, ಆಯಿಲೇ ತಾಕ್ಸಿಲ್ಲ ಅನ್ನೋ ಥರ ಡ್ರೈ ಆಗಿರುತ್ತಲ್ಲ, ಅಂಥವರೆಲ್ಲ ಯೂಸ್ ಮಾಡಿ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಯಾರೆಲ್ಲ ಇಷ್ಟು ಹೊತ್ತು ನನ್ನ ವೀಡಿಯೋಸ್ಗೆ ಟೈಮ್ ಕೊಟ್ಟು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಕೇಳ್ಕೊತಾ ಇದ್ದೀನಿ ಸಪೋರ್ಟ್ ಮಾಡಿ ಅಂತ. ಹಾಗೆ ನನ್ನ ವೀಡಿಯೋದಿಂದ ನಿಮಗೆ ಯೂಸ್ಫುಲ್ ಅನ್ನಿಸಿದ್ರೆ ಒಂದು ಕಮೆಂಟ್ ಆರ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ, ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ನಾನು ತೋರಿಸ್ತಾ ಇರೋ ವೀಡಿಯೋಸ್ ಎಲ್ಲ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಇದರಿಂದ ನನಗೆ ಯೂಸ್ಫುಲ್ ಆಗಿರೋದ್ರಿಂದನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಏನೋ ಸುಮ್ಮನೆ ಹೇಳಬೇಕು ಅಂತ ಹೇಳ್ತಾ ಇಲ್ಲ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. Bye bye, take care friends.